ಶ್ರೀ ಕ್ಷೇತ್ರ ಧರ್ಮಸ್ಥಳ ಮತ್ತು ಕ್ಷೇತ್ರದ ಪೂಜ್ಯ ಧರ್ಮಾಧಿಕಾರಿಗಳ ಬಗ್ಗೆ ಅವಹೇಳನಕಾರಿಯಾಗಿ ಯೂಟ್ಯೂಬ್ ಚಾನೆಲ್ಗಳಲ್ಲಿ ಬಿಂಬಿಸುತ್ತಿರುವ ಮತ್ತು ಕ್ಷೇತ್ರದ ಪಾವಿತ್ರ್ಯತೆಗೆ ಧಕ್ಕೆ ತರುತ್ತಿರುವ ಷಡ್ಯಂತ್ರವನ್ನು ಖಂಡಿಸಿ ಈ ಸಂಬಂಧ ಸೂಕ್ತ ಕ್ರಮ ಜರುಗಿಸುವಂತೆ ಆಗ್ರಹಿಸಿ ಶ್ರೀ ಧರ್ಮಸ್ಥಳ ಭಕ್ತ ಅಭಿಮಾನಿ ವೇದಿಕೆ ಹುಕ್ಕೇರಿ ತಾಲೂಕು ಘಟಕ ಹಾಗೂ ಎಲ್ಲ ಸಮಾಜದ ಪ್ರಮುಖರು ಮತ್ತು ವಿವಿಧ ಹಿಂದೂಪರ ಸಂಘಟನೆಗಳ ಕಾರ್ಯಕರ್ತರ ವತಿಯಿಂದ ತಹಶೀಲ್ದಾರರ ಮೂಲಕ ಸರ್ಕಾರಕ್ಕೆ ಮನವಿ ಸಲ್ಲಿಸಲಾಯಿತು. ಮಂಗಳವಾರದಂದು ಶ್ರೀ ಧರ್ಮಸ್ಥಳ ಭಕ್ತ ಅಭಿಮಾನಿ ವೇದಿಕೆ ಹುಕ್ಕೇರಿ ತಾಲೂಕು ಘಟಕ ಮತ್ತು ಸಮಸ್ತ ಭಕ್ತ ವೃಂದ ಹಾಗೂ ಅಭಿಮಾನಿ ಬಳಗದ ವತಿಯಿಂದ ತಹಶೀಲ್ದಾರರ ಮೂಲಕ ಸರ್ಕಾರಕ್ಕೆ ಮನವಿ ಸಲ್ಲಿಸಲಾಯಿತು. ಪಟ್ಟಣದ ಅಡವಿ ಸಿದ್ದೇಶ್ವರ ಮಠದಿಂದ ಪ್ರತಿಭಟನಾ ರ್ಯಾಲಿ ಆರಂಭಗೊಂಡಿತು. ಹುಕ್ಕೇರಿ ಹಿರೇಮಠದ ಶಟಸ್ಥಲ ಬ್ರಹ್ಮಿ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮೀಜಿಗಳು ಪ್ರತಿಭಟನಾ ಸ್ಥಳಕ್ಕೆ ಮುಂಜಾನೆ ಭೇಟಿ ನೀಡಿ ನಂತರ ಅವರು ಬೆಳಗಾವಿಯಲ್ಲಿ ಧರ್ಮಸ್ಥಳದ ಬಗ್ಗೆ ಅಪಕೀರ್ತಿ ಖಂಡಿಸಿ ಅವರ ನೇತೃತ್ವದಲ್ಲಿ ನಡೆಯಲಿರುವ ಪ್ರತಿಭಟನೆಯಲ್ಲಿ ಭಾಗಿಯಾಗಲು ತೆರಳಿದರು. ಹುಕ್ಕೇರಿಯಲ್ಲಿ ನಿಡಸೋಶಿ ಶ್ರೀಗಳು, ಕಾರಿಮಠದ ಶ್ರೀಗಳು ಮತ್ತು ಕ್ಯಾರ್ಗುಡ್ಡದ ಮಂಜುನಾಥ ಶ್ರೀಗಳ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಯಿತು.
ಶಿಕ್ಷೆಯಾಗಲಿ, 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 ಶಿಕ್ಷೆಯಾಗಲಿ. ಧರ್ಮಸ್ಥಳ ಧರ್ಮಾಧಿಕಾರಿಯವರಿಗೆ, ಧರ್ಮಸ್ಥಳ ಧರ್ಮಾಧಿಕಾರಿಯವರಿಗೆ ಬಂಧನವಾಗಲಿ, ಧರ್ಮಸ್ಥಳ ಧರ್ಮಾಧಿಕಾರಿಯವರಿಗೆ, ಧರ್ಮಸ್ಥಳ ಧರ್ಮಾಧಿಕಾರಿಯವರಿಗೆ.
ಪಟ್ಟಣದ ಅಡವಿ ಸಿದ್ದೇಶ್ವರ ಮಠದಿಂದ ಮಠಾಧೀಶರ ನೇತೃತ್ವದಲ್ಲಿ ಕೋರ್ಟ್ ಸರ್ಕಲ್ವರೆಗೆ ಪ್ರತಿಭಟನಾ ರ್ಯಾಲಿ ನಡೆಸಲಾಯಿತು. ರ್ಯಾಲಿಯುದ್ದಕ್ಕೂ ಪ್ರತಿಭಟನಾಕಾರರು ಸುಕ್ಷೇತ್ರ ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರ ನಡೆಸಿದವರ ವಿರುದ್ಧ ಮತ್ತು ಪೂಜ್ಯ ಧರ್ಮಾಧಿಕಾರಿಗಳ ಬಗ್ಗೆ ಅಪಪ್ರಚಾರ ಮಾಡುತ್ತಿರುವವರ ವಿರುದ್ಧ ಸರ್ಕಾರ ಸೂಕ್ತ ಕಾನೂನು ಕ್ರಮ ಜರುಗಿಸುವಂತೆ ಘೋಷಣೆ ಕೂಗುತ್ತಾ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಮಹಾವೀರ ಉದ್ಯೋಗ ಸಮೂಹ ಸಂಸ್ಥೆಗಳ ಅಧ್ಯಕ್ಷರಾದ ಮಹಾವೀರ್ ನಿಲಜಗಿ ಅವರು ಧರ್ಮಸ್ಥಳದ ಧರ್ಮಾಧಿಕಾರಿಗಳು ಹಾಗೂ ಧರ್ಮಸ್ಥಳದ ಪಾವಿತ್ರ್ಯಕ್ಕೆ ಅಪಕೀರ್ತಿ ತರುತ್ತಿರುವ ವ್ಯಕ್ತಿಗಳ ವಿರುದ್ಧ ಕ್ರಮ ಜರುಗಿಸುವಂತೆ ಸರ್ಕಾರಕ್ಕೆ ಆಗ್ರಹಿಸಿದರು.
ಎಲ್ಲ ಸಮಾಜದವರ ಪರವಾಗಿ ಅಡವಿ ಸಿದ್ದೇಶ್ವರ ಮಠದಿಂದ ಹುಕ್ಕೇರಿ ಕೋರ್ಟ್ ಸರ್ಕಾರವರೆಗೆ ಏನು ಧರ್ಮಸ್ಥಳದ ಕ್ಷೇತ್ರದ ಬಗ್ಗೆ, ಪೂಜ್ಯರ ಬಗ್ಗೆ ಏನು ಅವಹೇಳನಕಾರಿ ಹೇಳಿಕೆ ನೀಡ್ತಿದ್ದಾರೆ, ಅದನ್ನು ವಿರೋಧಿಸಿ ಇಂದು ಹುಕ್ಕೇರಿಯಲ್ಲಿ ಬೃಹತ್ ಮೆರವಣಿಗೆಯನ್ನು ಹಮ್ಮಿಕೊಂಡಿದ್ದೇವೆ. ಈ ಒಂದು ಸರ್ಕಾರ SITಯನ್ನು ಹಿಂತೆಗೆದುಕೋಬೇಕು, ಮಧ್ಯಂತರ ವರದಿಯನ್ನ ನೀಡಬೇಕು ಹಾಗೂ ಆ ಒಂದು ಕ್ಷೇತ್ರದ ಬಗ್ಗೆ, ನಮ್ಮ ಜೈನ ಸಮಾಜದ ಬಗ್ಗೆ ಮಾತಾಡುತ್ತಿರುವ ಆ ಮೂರು ಮೂರ್ಖರನ್ನ 24 ಗಂಟೆ ಒಳಗೆ ಬಂಧಿಸಬೇಕಂತ ಈ ಪ್ರತಿಭಟನೆಯ ಮೂಲಕ ನಾನು ಆಗ್ರಹಿಸುತ್ತೇನೆ.
ಇದೇ ವೇಳೆ ವಿವಿಧ ಹಿಂದೂಪರ ಸಂಘಟನೆಗಳ ಪ್ರಮುಖರು ಕೂಡ ಧರ್ಮಸ್ಥಳಕ್ಕೆ ಅಪಕೀರ್ತಿಯನ್ನ ಖಂಡಿಸಿ ಕಿಡಿಕಾರಿದರು.
ಮಂಜುನಾಥನ ಸನ್ನಿಧಿಯ ಮೇಲಾಗಲಿ ಮತ್ತೇನು ಕೆಲವೊಬ್ಬರು ಉತ್ಪಾದನೆ ಮಾಡಿದ್ದಾರೆ, ಅದನ್ನ ಸರ್ಕಾರ ಬಹಳ ಈಸಿಯಾಗಿ ತಗೊಂಡಿದೆ. ಕಳೆದ ಒಂದು ತಿಂಗಳಿಂದ ನಮಗೆಲ್ಲ ಗೊತ್ತಿದೆ, ಅವರು ಧರ್ಮಸ್ಥಳದ ಆಜುಬಾಜು ಸ್ಥಳಗಳಲ್ಲಿ ಶೋಧವನ್ನು ನಡೆಸ್ತಾ ಇದ್ದಾರೆ. ಬಟ್ ಯಾವುದೂ ಕೂಡ ಇನ್ಮಟ್ಟ ಪತ್ತೆ ಆಗಿಲ್ಲ. ಇವತ್ತು ನಾನು ಪತ್ರಿಕೆಯಲ್ಲಿ ಓದಿದೆ, ಇಲ್ಲ ಈಗೇನು ಶವಗಳು ಸಿಕ್ಕಿವೆ ಅವನ್ನ ಪರೀಕ್ಷೆ ಮಾಡಿ ಮುಂದಿನ ತನಿಖೆ ಮತ್ತೆ ಶುರು ಮಾಡ್ತೀವಿ ಅನ್ನುವಂಥ ಮಾತನ್ನ ಗೃಹ ಸಚಿವರು ಹೇಳಿದ್ದಾರೆ. ಬಟ್ ಪ್ರತಿಭಟನೆ ಮುಖಾಂತರ ನಾನು ಗೃಹ ಸಚಿವರಲ್ಲಿ ಒಂದು ವಿನಂತಿ ಮಾಡ್ಕೊಳ್ತೇನೆ, ದಯವಿಟ್ಟು ಇದನ್ನು ತಾವು ಈ SIT ಅನ್ನ ರದ್ದುಗೊಳಿಸಿ ಈ ತನಿಖೆಯನ್ನ ಮೊಟಕುಗೊಳಿಸಬೇಕು. ಯಾಕಂದ್ರೆ ಒಂದು ತಿಂಗಳಾದ್ರೂ ನಿಮ್ಗೆ ಏನೂ ಸಿಕ್ಕಿಲ್ಲ ಅಂದ್ರೆ ಈ ತರ ನಿಮ್ಗೆ ಸತ್ಯ ಇಲ್ಲ ಅನ್ನುವಂತ ಮಾತನ್ನ ಇದೇ ತನಿಖೆಯೊಳಗೆ ನಿಮ್ಗೆ ಸಿಕ್ಕಿದೆ ಆಲ್ರೆಡಿ. ಅದಕ್ಕಾಗಿ ಗೃಹ ಮಂತ್ರಿಯೊಳಗ ನಾನು ಕಳಕಳಿ ವಿನಂತಿ, ಮುಖ್ಯಮಂತ್ರಿಯೊಳಗೆ ವಿನಂತಿ ಮಾಡ್ಕೊಳ್ತೇನೆ, ಈ ದಯವಿಟ್ಟು ತಾವು ಈ ತನಿಖೆಯನ್ನ ಮೊಟಕುಗೊಳಿಸ್ಬೇಕು ಮತ್ತು ಕ್ಲೀನ್ ಚಿಟ್ ಕೊಡಬೇಕು ಅನ್ನುವಂತ ವಿನಂತಿಯನ್ನ ಈ ಪ್ರತಿಭಟನೆ ಮುಖಾಂತರ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಯಾವಾಗಲೂ ಪೂಜ್ಯರು ಹೇಳ್ತಾರೆ, ನಾ ಏನಾದರೂ ಕೆಲಸ ಮಾಡೋದಿತ್ತಂದ್ರೆ ಧರ್ಮ ದೇವತೆಗಳ ಆದೇಶದಂತೆ ಅಣ್ಣಪ್ಪ ಸ್ವಾಮಿಯ ಹೇಳಿಕೆಯಂತೆಯೇ ನಾ ಕೆಲಸ ಮಾಡ್ತೀನಿ. ನಾ ಯಾರ್ಯಾರಿಗೂ ಹೆದರ್ಬೇಕಾಗಿತ್ತಂದ್ರೆ ಅವರು ಧರ್ಮ ದೇವತೆಗಳಿಗೆ ಮಾತ್ರ, ಅಣ್ಣಪ್ಪ ಸ್ವಾಮಿಗೆ ಮಾತ್ರ ಹೆದರ್ತೇನೆ. ಬೇರೆ ಯಾವ ವ್ಯಕ್ತಿಗಳಿಗೂ ಅಂತ ಷಡ್ಯಂತ್ರ ವ್ಯಕ್ತಿಗಳಿಗೆ ನಾ ಹೆದರ್ಬೇಕಾಗಿಲ್ಲ ಅಂತ ಒಂದು ಮಾತನ್ನು ಕೂಡ ಪೂಜ್ಯರು ಹೇಳ್ತಾ ಇರ್ತಾರೆ. ಆ ಒಂದು ಹಿನ್ನೆಲೆಯಲ್ಲಿ ಏನು ಅಲ್ಲಿ ಯಾವುದೇ ರೀತಿಯ ಪೂಜ್ಯರು ಈಗಾಗಲೇ ಹೇಳಿದ್ದಾರೆ, ಯಾವುದೇ ರೀತಿ ತನಿಖೆ ಆಗಲಿ ಅಂತೇಳಿ ತನಿಖೆ ಆಗಬೇಕು. ಆದರೆ ಈ ರೀತಿ ಅಪಪ್ರಚಾರ ಕ್ಷೇತ್ರದ ಬಗ್ಗೆ ಆಗಲಿ ಪೂಜ್ಯರ ಬಗ್ಗೆ ಆಗಲಿ ಆಗಬಾರ್ದು. ಈಗಾಗಲೇ ಮಾನ್ಯ ಗೃಹ ಸಚಿವರು ಸದನದಲ್ಲಿ ಹೇಳಿಕೆಯನ್ನು ಕೊಟ್ಟಾರೆ, ನಾವಂತ ತನಿಖೆಯನ್ನು SIT ಮುಖಾಂತರ ಆ ವ್ಯಕ್ತಿ ಮೇಲೆ ತನಿಖೆಯನ್ನು ಮಾಡ್ತೇವೆ ಅಂತೇಳಿ. ಅದು ಹೇಳಿಕೆ ಮಾತ್ರ ಆಗಿ ಉಳಿಬಾರ್ದು. ಅದಕ್ಕೆ ಸೂಕ್ತವಾದ ಆದೇಶವನ್ನು ಮಾಡಿ ಆ ಬಗ್ಗೆ ತನಿಖೆಯನ್ನು ಮಾಡಿ ಭಕ್ತರಿಗೆ ಒಂದು ನ್ಯಾಯವನ್ನು ಕೊಡಿಸುವಂತ ಕೆಲಸ ಮಾನ್ಯ ಸರ್ಕಾರ ಮಾಡಬೇಕಂತೇಳಿ ಈ ವೇದಿಕೆ ಮುಖಾಂತರ ನಾನು ವಿನಂತಿ.
ಯಾರ್ದೋ ಕುಮ್ಮಕ್ಕಿನಿಂದ ಈ ದೇಶದಲ್ಲಿರ್ತಕ್ಕಂಥ ಸನಾತನ ಧರ್ಮವನ್ನ, ಅಹಿಂಸಾ ಪರಮೋ ಧರ್ಮ ಹೇಳ್ತಕ್ಕಂಥ ಜೈನ ಧರ್ಮವನ್ನ ಒಂದು ಷಡ್ಯಂತ್ರದಿಂದ ಅಪಪ್ರಚಾರ ಮಾಡುವ ಮೂಲಕ ಯಾರೋ ಒಬ್ಬ ವ್ಯಕ್ತಿ ಅಲ್ಲಿ ಅನೇಕ ಹೆಣಗಳನ್ನ ಹೂತಿದಾರ ಅಂತ ಹೇಳಿದ ತಕ್ಷಣ SIT ನೇಮಿಸ್ತಕ್ಕಂಥ ಮೂರ್ಖ ಸರ್ಕಾರ karnataka ದ. ಎಂತೆಂಥ ಗುರುತರವಾದಂತಹ ಆಪಾದನೆಗಳಿದ್ದಾಗೂ ಕೂಡ SIT ಬಗ್ಗೆ ಎಂದೂ ಚೌಕಶಿ ಆಗಲಿಲ್ಲ. ಆದ್ರೆ ಇವತ್ತು ಕೇವಲ ಸನಾತನ ಧರ್ಮ ಮೇಲೆ ಆ ದೇಶವನ್ನು ಅಪಪ್ರಚಾರ ಮಾಡುವಂತ ದೃಷ್ಟಿಯಿಂದ ಇವತ್ತು SIT ನೇಮಿಸಲಾಗಿದೆ. ಕಳೆದ ಅನೇಕ ದಿನಗಳಿಂದ ಅಗೀತಕ್ಕಂತಹ ಕಾರ್ಯ ನಡೀತಾ ಇದ್ರು ಕೂಡ ಒಂದು ಸಣ್ಣ ಎಲುಬು ಕೂಡ ಸಿಗಲಿಲ್ಲ. ಯಾವ ವ್ಯಕ್ತಿ ತಲೆ ಬುಡ ತೆಗೆದುಕೊಂಡು ಬಂದು ಅಲ್ಲಿ ಪ್ರಚಾರ ಗಿಟ್ಟಿಸಿಕೊಂಡ ಅವನ ಮೇಲೆ ಈವರೆಗೆ ಸಹ ಯಾವುದೇ ಕ್ರಮ ಕೈಗೊಂಡಿಲ್ಲ. ಇವತ್ತು ಗೃಹ ಸಚಿವರಂತ ಸನ್ಮಾನ್ಯ ಪರಮೇಶ್ವರ್ ಅವರು ನಿನ್ನೆ ವಿಧಾನಸಭೆಯಲ್ಲಿ ಚೌಕಶಿ ಪೂರ್ಣ ಆಗಲಿ ಅಂತ ಹೇಳ್ತಾರೆ. ಅಂದ್ರೆ ಯಾವ ರೀತಿ ಯಾವ ಮಟ್ಟಕ್ಕೆ ಇವರು ಇದ್ದಾರೆ ಅಂತ. ಇವತ್ತು FSL ವರದಿಗೆ ಕಳಿಸಬೇಕಾಗಿದ್ದು ಸಿದ್ದರಾಮಯ್ಯ ಅವರ ಬ್ರೇನನ್ನ, ಪರಮೇಶ್ವರನ ಬ್ರೇನನ್ನ ಹೊರತು ಇವತ್ತು ಅಲ್ಲಿ ಮಣ್ಣಲ್ಲ. ನಿಮ್ಗೆ ಗೊತ್ತಿಲ್ಲ ಇವತ್ತು ಇಡೀ ರಾಜ್ಯದಲ್ಲಿ ಯಾವ ರೀತಿಯಿಂದ ಧರ್ಮಸ್ಥಳ, ಯಾವ ರೀತಿಯಿಂದ ಸನಾತನ ಧರ್ಮ ಕೆಲಸ ಮಾಡ್ತಾರೆ ಅಂತ ಗೊತ್ತಿಲ್ಲ ನಿಮಗೆ. ಇಷ್ಟು ಗೊತ್ತಿದ್ದಾಗ್ಯೂ ಕೂಡ ಒಂದು ವೋಟ್ ಬ್ಯಾಂಕಿನ ಒಂದು ರಾಜಕೀಯ ಕುತಂತ್ರದ ಇವತ್ತು ಬಹಳ ದೊಡ್ಡ ಅನಾಹುತವನ್ನ ನೀವು ತಂದ್ಕೊಂಡಿದ್ದೀರಿ. ಅಷ್ಟೇ ಅಲ್ಲ, ಧರ್ಮವನ್ನ ಅಪಪ್ರಚಾರಕ್ಕೆ ನೀವು ಬಳಸ್ಕೊಂಡಿದ್ದೀರಿ. ಅದಕ್ಕೆ ತಕ್ಷಣ ಮುಖ್ಯಮಂತ್ರಿಯಾದ ಸನ್ಮಾನ್ಯ ಸಿದ್ದರಾಮಯ್ಯನವರು, ಗೃಹ ಮಂತ್ರಿಯಾದ ಪರಮೇಶ್ವರರು ತಕ್ಷಣ ರಾಜೀನಾಮೆ ಕೊಡಬೇಕು. ಇಡೀ ಸಮಸ್ತ ಜನರ ಒಂದು ಆಗ್ರಹ ಇದೆ.
ಇದೇ ವೇಳೆ ಮಠಾಧೀಶರು ಮಾತನಾಡಿ ಧರ್ಮಸ್ಥಳಕ್ಕೆ ಅಪಕೀರ್ತಿಯನ್ನ ಖಂಡಿಸಿದ್ದಾರೆ.
ತಂದುಕೊಂಡು ಬಂದಂತ ಧರ್ಮಸ್ಥಳದ ಒಂದು ಕಾರ್ಯಕ್ರಮ ಬಹಳ ಶ್ಲಾಘನೀಯ. ಕೇವಲ karnataka ಕ್ಕೆ ಅಷ್ಟೇ ಸೀಮಿತವಾಗಿಲ್ಲ, ಕಾಶ್ಮೀರದಿಂದ ಹಿಡಿದು ಕನ್ಯಾಕುಮಾರಿಯವರೆಗೆ ಅವರ ಕಾರ್ಯವ್ಯಾಪ್ತಿ ತುಂಬಾ ಚೆನ್ನಾಗಿ ಬೆಳೆದುಕೊಂಡು ಬಂದದ. ಬಹಳ ವ್ಯವಸ್ಥಿತವಾಗಿ ಅದನ್ನೆಲ್ಲ ಮಾಡುವಂತ ವ್ಯವಸ್ಥೆಯನ್ನು ಅವರು ಮಾಡಿಕೊಂಡು ಬಂದಿದ್ದಾರೆ. ಆದರೂ ಮಧ್ಯೆ ಮಧ್ಯೆ ಇಂಥವೆಲ್ಲ ಬರ್ತಾ ಇರ್ತಾವ. ಇದು ಈಗಿನ ಕಾಲದಲ್ಲಿ ಅಂತ ಅಲ್ಲ, ಹಿಂದೆ ನಾವು ಇತಿಹಾಸಕ್ಕೆ ಹೋದ್ರೆ ಭೈರಾದೇವಿ ಅಂತ ಒಬ್ಬ ಹೆಣ್ಣುಮಗಳು ಮಂಗಳೂರು ಭಾಗದಲ್ಲಿ ಮಾಡಿದಂತ ಅದ್ಭುತವಾದ ಕೆಲಸ. ಆದರೆ ಅದಕ್ಕೆ ಅನಾನುಕೂಲತೆಯನ್ನು ಮಾಡಿದಂಥವರು ಒಳಗಿದ್ದವರೇ ಅನಾನುಕೂಲತೆಯನ್ನು ಮಾಡ್ತಕ್ಕಂಥ ಕೆಲಸವನ್ನ ಮಾಡಿದರು. ಕಿತ್ತೂರಾಣಿ ಚೆನ್ನಮ್ಮ, ಬುದ್ಧನಿಗೆ ಇನ್ನೂ ಎಷ್ಟು ಜನ ಬೇಕು ಇತಿಹಾಸಕ್ಕೆ ಹೋದ್ರೆ ಅವರೆಲ್ಲರಿಗೂ ಮಾಡಿದ ಒಳ್ಳೆಯ ಕೆಲಸಗಳಿಗೆ ತಿರುಗಿ ಬಿದ್ದಂತ, ನಮ್ಮ ಹತ್ತಿರ ಇದ್ದವರೇ ತಿರುಗಿ ಬಿದ್ದಂತ ಇತಿಹಾಸಗಳನ್ನ ನಾವು ನೋಡ್ತೇವೆಲ್ಲ, ಇತಿಹಾಸದಲ್ಲಿ ಓದ್ತೇವೆ. ಇದು ಒಂದು ಹಾಗೇನೆ ಇಷ್ಟು ಎಷ್ಟೋ ಜನ ಸ್ವಾಮಿಗಳಿಗೂ ಭಕ್ತರಿಗೂ ರಾಜಕಾರಣಿಗಳಿಗೂ ಇವೆಲ್ಲ ಇರೋವೆ, ಬರ್ತಾ ಇರ್ತಾವೆಲ್ಲ. ಆ ಬರುವುದನ್ನ ಧರ್ಮ ಮತ್ತು ಕಾಯ್ದೆ ಒಳಗೆ ನಾವು ಅದನ್ನ ನೋಡ್ಕೊಂಡು ಹೋಗ್ತಕ್ಕಂಥ ವ್ಯವಸ್ಥೆಯನ್ನ ಮಾಡ್ಬೇಕಾಗತ್ತೆ. ಯಾಕೆಂದ್ರೆ ಈ ದೇಶದಲ್ಲಿ ಕಾಯ್ದೆಗಳು ಇತ್ತಿತ್ತಲಾಗೆ ಬಹಳಷ್ಟು ಸಡಿಲಾಗ್ತಾ ಇದಾವೆ, ಬಹಳಷ್ಟು ಸಡಿಲಾಗ್ತಾ ಇದಾವೆ ಅಂದ್ರೆ ಅವು ಇಂಥವೆಲ್ಲ ಹುಟ್ಟಲಿಕ್ಕೆ ಬಹಳ ಕಾರಣವಾಗ್ತಾ ಇದಾವೆ. ಇಂಥ ಒಳ್ಳೆಯ ಧರ್ಮದ ಮಾರ್ಗವನ್ನ, ನೀತಿಯ ಮಾರ್ಗವನ್ನ ತಂದು ಕೊಡ್ತಕ್ಕಂಥ ವ್ಯವಸ್ಥೆಯನ್ನ ಸದಾ ಕಾಲ ರತ್ನವರ್ಮ ಹೆಗ್ಗಡೆಯವರಿಂದ ಹಿಡಿದು ಇಲ್ಲಿಯವರೆಗೆ ಪೂಜ್ಯರು ಬಂದ ಮೇಲೆ, ಅವರು ಯುರೋಪಕ್ಕೆ ಹೋಗಿ ಬಂದ ಮೇಲೆ ಬಹಳಷ್ಟು ಬದಲಾವಣೆಯನ್ನ ತರ್ತಕ್ಕಂಥ ಕೆಲಸವನ್ನ ಮಾಡಿದ್ರು. ಅದು ಯಾರಿಗಾಗಿ ಅಂದ್ರೆ ಸಮಾಜಕ್ಕಾಗಿ, ಜನರಿಗಾಗಿ, ಬಡವರಿಗಾಗಿ ಅನ್ನೋದನ್ನ ತಿಳ್ಕೊಂಡು ಮಾಡಿದಂತ ಕೆಲಸವನ್ನ ಹೆಂಗ ಬೆಳೀತದ, ಬೆಳೆದ ಮೇಲೆ ಸಹಜವಾಗಿ ಕೆಲವು ಜನ ವಿರೋಧಿಗಳು ಬರ್ತಕ್ಕಂಥದ್ದೇ. ಅದೆಲ್ಲವನ್ನ ಧರ್ಮ ಮತ್ತು ಕಾಯ್ದೆ ಒಳಗೆ ನಾವು ನಿಂತು ಹೆದರಿಸ್ತಕ್ಕಂಥ ಕೆಲಸವನ್ನ ದೇವರು ನಮಗೆಲ್ಲ ಕೊಟ್ಟಿದ್ದಾನೆ. ಹಾಗೆ ಮಂಜುನಾಥ ಕೊಟ್ಟಿರ್ತಕ್ಕಂಥ ವ್ಯವಸ್ಥೆಯನ್ನ ನಾವೆಲ್ಲ ಮಾಡಿಕೊಂಡು ಮತ್ತೆ ಅದನ್ನ ಹೆದರಿಸಿ ಸತ್ಯದ ಕಡೆ ನಾವೆಲ್ಲ ಹೋಗ್ತಕ್ಕಂಥ ಕೆಲಸವನ್ನ ನಾವೆಲ್ಲ ಮಾಡೋಣ ಅಂತ ಹೇಳ್ತಾ.
ಪೂಜ್ಯನೀಯ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರು ಈ ರಾಷ್ಟ್ರಕ್ಕೆ ಬಹುದೊಡ್ಡದಾಗಿರ್ತಕ್ಕಂಥ ಕೊಡುಗೆಯನ್ನು ಕೊಟ್ಟಾರೆ. ಜೈನ ಸಮಾಜದಲ್ಲಿ ಇದ್ದುಕೊಂಡು ಇಡೀ ಧರ್ಮವನ್ನು ಪರಿಪಾಲನೆ ಮಾಡ್ತಾ ಜಾತಿ, ಮತ, ಪಂಥ, ಕುಲ, ಗೋತ್ರ, ಸೂತ್ರವನ್ನ ಲೆಕ್ಕಿಸದೆ ಎಲ್ಲರೂ ಮಂಜುನಾಥನ ಮಕ್ಕಳು ಎಂಬತಕ್ಕಂಥ ಭಾವದ ಅಡಿಯಲ್ಲಿ ಸೇವೆಯನ್ನ ಮಾಡಿದ್ದಾರೆ. ಅವರ ಬಹುದೊಡ್ಡ ಕೊಡುಗೆಗೆ ಇವತ್ತು ಕಳಂಕ ಬರ್ತಾ ಇದೆ. ಆ ಕಳಂಕವನ್ನ ನಿರ್ಮೂಲನೆ ಮಾಡಲಿಕ್ಕೆ ಹುಕ್ಕೇರಿ ಪಟ್ಟಣದ ಒಂದು ಹೋರಾಟ.
ಮನವಿ ಸ್ವೀಕರಿಸಿದ ತಹಶೀಲ್ದಾರರು ಈ ಬಗ್ಗೆ ಸೂಕ್ತ ಕ್ರಮ ಜರುಗಿಸುವಂತೆ ಸರ್ಕಾರಕ್ಕೆ ಒತ್ತಾಯಿಸಲಾಗುವುದೆಂದು ಭರವಸೆ ನೀಡಿದರು. ಪ್ರತಿಭಟನೆಯಲ್ಲಿ ಮಠಾಧೀಶರು ಸೇರಿದಂತೆ ಮಹಾವೀರ ಉದ್ಯೋಗ ಸಮೂಹ ಸಂಸ್ಥೆಗಳ ಅಧ್ಯಕ್ಷರಾದ ಮಹಾವೀರ್ ನಿಲಜಗಿ, ಸತ್ಯಂ ವಾಹಿನಿಯ ವ್ಯವಸ್ಥಾಪಕ ನಿರ್ದೇಶಕರಾದ ಅಶೋಕ್ ಪಾಟೀಲ್, ಪೃಥ್ವಿ ರಮೇಶ್ ಕತ್ತಿ, ಗುರುರಾಜ್ ಕುಲಕರ್ಣಿ, ವಕೀಲರಾದ ಪಿಆರ್ ಚೌಗ್ಲಾ, ರಾಜು ಚೌಗಲಾ, ಸಂಜಯ್ ನಿಲಜಗಿ, ಪ್ರಜ್ವಲ್ ನಿಲಜಗಿ, ಬಾರ್ ಅಸೋಸಿಯೇಷನ್ ಅಧ್ಯಕ್ಷ ಕೆಬಿ ಕುರಬೇಟ್, ಬಾಹುಬಲಿ ಸೊಲ್ಲಾಪುರೆ, ಬಾಹುಬಲಿ ನಾಗನೂರಿ, ಅಡ್ವೊಕೇಟ್ ಸಂಜಯ್ ಮಗ್ದುಮ್, ಕಾಡಪ್ಪ ಮಗ್ದುಮ್, ಸಂಕೇಶ್ವರದ ಮುಖಂಡರಾದ ಸುನಿಲ್ ಪರ್ವತ್ರಾವ್, ಶಿವಾನಂದ ಮೂಡಶಿ ಸೇರಿದಂತೆ ಶ್ರೀ ಧರ್ಮಸ್ಥಳ ಅಭಿಮಾನಿ ವೇದಿಕೆ ಹುಕ್ಕೇರಿ ಘಟಕ, ಸಮಸ್ತ ಭಕ್ತ ವೃಂದ, ಅಭಿಮಾನಿ ಬಳಗ ಮತ್ತು ವಿವಿಧ ಹಿಂದೂಪರ ಸಂಘಟನೆಗಳ ಕಾರ್ಯಕರ್ತರು ಅಪಾರ ಸಂಖ್ಯೆಯಲ್ಲಿ ಭಾಗಿಯಾಗಿದ್ದರು. ಸತ್ಯಂ ನ್ಯೂಸ್, ಹುಕ್ಕೇರಿ.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.